ಒಂದು ಗಡಿ ಕಾಯುವಂತ ನಮ್ಮ ಯೋಧರು, ನಾಡಿಗೆ ಅನ್ನ ಹಾಕುವಂತ ನಮ್ಮ ರೈತರು, ನಮಗ್ ಹಡದ ತಂದೆ ತಾಯಿ, ಇವ ನಾಲ್ಕು ಬ್ರ್ಯಾಂಡ್ ಬಿಟ್ರೆ ಯಾವ ಇಲ್ಲ ಭೂಮಿ ಮ್ಯಾಗ.
ನೀವ್ ಏನಂದ್ರು ನಾವು ನೌಕರಿದಾರ ಮದ್ವೆ ಅಕ್ಕಿವಿ.
ಯಾವನಾರಾಗ ಹಾಳಾಗ ಹೋಗ್.
ಒಬ್ಬರ ಜೋಡಿ ನಿಯತ್ತಾಗಿರೋದಂದ್ರ ನಾವ್ಯಾಕೆ ಹಾಡ ಆಡ್ತಿದ್ದೀವಿ? ಒಬ್ಬರ ಜೋಡಿ ನಿಯತ್ತಾಗಿ ಇರುದ ಕಲಿಯ ಮೊದಲ.
ನೀ ಏನೋ ಮಾಡಿರ್ಬೇಕು, ಅದಕ್ಕೆ ಹೋಗ್ಯಾಳ.
ಬಾಯ್ ಐತಿ ಅಂತ ಮಾತಾಡಿದ ಮತ ಮಾಡ ಬ್ಯಾಡ ಬದಲ. ಬಾಳ್ ಹಾರಾಡಿದಂದ್ರ ಸೌದತ್ತಿಗೆ ಹೋಗಿ ಜೋಗ ಆಗರ್ಸಿ ಬಿಡ್ತೀವಿ ನಾವು.
ಹಲೋ, excuse me.
ಹಂಗೋನ.
ಹಲೋ.
ಅಣ್ಣ ಬರ್ತಾನ ಗಪ್ಪ ತಡಿ.
ಹಲೋ.
ಬಾಣ.
ಅದರಂತೆ ನಮ್ಮ
ನಾ ಸಾಕ, ನಮ್ಮ ಅಣ್ಣ ಬರ್ತಾನೀಗ.
ನಿಮ್ಮ ಅಣ್ಣನ್ ಮುಗ್ದೈತಿ, ನಮ್ಮ ಅಕ್ಕ ಬರ್ತಾಳ.
ಅಪ್ಪಿ, ನಂದು ಮುಗ್ದಿದ್ ನೀ ಯಾವಾಗ ನೋಡಿದಿ?
ಅಲ್ಲ, ನಮ್ ಸುಮ್ನೆ ನಮ್ಮ ಅಕ್ಕನ ಬಾಯಿಗೆ ನನ್ನ ಬಾಯಿಗೆ ಎದಕ್ ಹತ್ತಿರಿ? ಎದಕ್ಕ ಯಾಕ ಜನ್ಮ ಜಾಲಾಡ್ಸ್ಕೊತೀರಿ ನೀವು?
ನೀವು ಬಾಯ್ಲೆ ಮಾತಾಡ್ತೀರಿ, ನಾವು ಕೈಲೆ ಮಾತಾಡ್ತೀವಿ.
ಹಲೋ, ದಂಡಿಗೆ ಎದ್ರಲ್ಲ ದಾಳಿಗೆ ಎದ್ರ ನಿಮಗೆ ಹೆದ್ರೋ ಮಾತೆ?
ಏಯ್ ಏಯ್, ಬಾರ ನಿನ್ನ ಕಿಸಬಾಯಿ.
ನೋ ವೇ.
30 ರೂಪಾಯಿ ಲಿಪ್ಟಿಕ್ ಹಚ್ಚು ನಿನಗ ಇಟ್ಟಿರ್ಬೇಕಾದ್ರೆ 270 ರೂಪಾಯಿ ಕ್ವಾರ್ಟರ್ ಕುಡಿ ಮಕ್ಕಳು ನಾವು. ನಮಗೆ ತಿಂಡಿರಬಾರ್ದು ಮತ್ತ.
ಲಿಪ್ಟಿಕ್ ತಂಟೆಗ್ ಬರಬೇಡ. ಲಿಪ್ಟಿಕ್ ನಾವು ಬ್ರ್ಯಾಂಡ್ ಮೇಂಟೈನ್ ಮಾಡ್ತೇವೆ. 5,000 ರೂಪಾಯಿ ಒಂದ್, 5,000 ರೂಪಾಯಿ ಒಂದ್ ನಮ್ದು.
ಏಯ್, ನಾ ಒಂದು ಮಾತು ಹೇಳ್ಬಿಡ್ತೀನಿ ನೋಡಿ ನೇರವಾಗಿ.
ಏನದು?
ಸಾವಿರ ಸಾವಿರ ರೂಪಾಯಿ ಲಿಪ್ಟಿಕ್ ಹಚ್ತೀರಿ?
ಹೌದು.
ಸಾವಿರ ಸಾವಿರ ರೂಪಾಯಿ ಲಿಪ್ಟಿಕ್ ಹಚ್ತಾರ ಅಂದ್ರೆ ಅಣ್ಣ ವಿಚಾರ ಮಾಡ್ರು, ಇವ್ರ ದುಡ್ಡು ಎಷ್ಟು ಹದಿಗಟ್ಟು ಹೈದರಾಬಾದ್ ಆಗಿರ್ಬೇಕು.
ನಮ್ ದುಡ್ಡಿ ಹದಗೆಟ್ಟಿಲ್ಲ.
ಏಯ್, ಬ್ರ್ಯಾಂಡ್ ಅಂದೆಲ್ಲ ಭೂಮಿ ಮ್ಯಾಗ ಎರಡ ಬ್ರ್ಯಾಂಡ್.
ಯಾವುದು?
ಯಾರು ಅಲ್ಲ, ನನ್ನ ಪ್ರಕಾರ ಭೂಮಿ ಮ್ಯಾಗ ಎರಡ.
ಯಾರಲ್ಲ ಐತಿ.
ಹಲೋ ಹಲೋ,
ಬ್ಯಾರಲ್ಲದು ಡ್ರಮ್ ಐತಿ.
ನಿಮ್ಮಿಬ್ರಿಗೆ ಬಾಳ ತಿಂಡಿ ಐತಿ.
ಅದು ಎಲ್ಲರಿಗೂ ಗೊತ್ತಿದ್ದಿದ್ದ ಐತಿ.
ಅದನ್ನ ಅದನ್ನ ನಾವು ಬಿಡ್ಸಕಂತ ಬಂದ್ವಿ.
ಅಯ್ಯೋ, ದಂಡಿಗೆ ಎದರ್ಲಿಲ್ಲ, ದಾಳಿಗೆ ಎದರ್ಲಿಲ್ಲ. ಏ ಹಾಗ.
ಹೇಗ ಹೇಗ?
ಹಲ್ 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 ಹಲ್. ಅಕ್ಕ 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 ಅಕ್ಕ, ಒಂದೇ ವಿನಂತಿ.
ಇನ್ನೊಂದು
ಅಯ್ಯೋ
ಇಷ್ಟೆಲ್ಲ ನಮ್ ಕಲಾವಿದ.
ಆಕ್ಚುಲಿ ಹೇಳ್ಬೇಕಂದ್ರ ನಾವು
ಅಪ್ಪಿ, ಅದು ಹೇಳಬೇಕು, ಹೇಳಬೇಕು ಅಲ್ಲೋ ಯವ್ವ, ನಿನ್ನ ಕೈಯ ಕನ್ನಡ ಶೇಂಕ.
ನಾವು ಕನ್ನಡದಾಗ ಅದಿರ್ತವ.
ಅದೇ ಅದೇ ಹೇಳ್ಬೇಕು.
ಏನದ? ಏ, ನನ್ನ ಕೆಸಬಾಯಿ ಮುಂಜಾನೆ ಹೋಗಿ ಅಂತ ಬೇಕಾರ. ಏ ಆಗದ ನೋಡಿ, ಅಕ್ಕ ತಂಗಿ ಅಂತಿ, ಒಂದಕ್ಕೊಂದು ಸಂಬಂಧನ ಇಲ್ಲ.
ಅದು
ಇದು ಅಮಾಸಿ, ಇದು ಹೊನಿ ಹೆಂಗೈತಿ.
ಆಕ್ಚುಲಿ ನಾವು ನಿಮ್ ಮ್ಯಾಗೊಂದು ಹಾಡ ಬರ್ತೀನ್ರಿ.
ಯಾವ್ದು ಬರ್ದಿ?
ಈಗ ಹಾಡ್ತೀವಿ ನೋಡು.
ಬ್ಯಾಡ, ಮೊದಲು ಹೇಳ್ರಿ.
ಆ ಕಳ ಮಾರ್ಯಾವ ಇವ ಹೋರಿ ಗುಣದವ.
ಆ ಸಾಕ.
ಹ ಹ
ಒಳಗ್ ಹೋರಿ ಗೊತ್ತೈತೆ ಅನ್ನೋದ್ರ ಗೊತ್ತೈತಲ್ಲ. ನೀವೇ ನಾವೊಂದು ಬರ್ದೀನಿ.
ಹೇಳ.
ಏನದು?
ಹಂದಿ ಮಾರಿ ಅವರು, ಒಳಗ ಹೆಗ್ಗನ ಗುಣದವರು, ಸಂದಿಗೊಂದಿ ತಿರುಗಿ ಬಂದ ಮುದುಕರ ತೆಕ್ಕಿ ಬಡಿಯವರು.
ನಾವು ಮಾಡೆಲ್ ಅದೀವಿ, ಹಂದಿ ಅಲ್ಲ.
ಯವ್ವ, ಇದು ಏ ಅಣ್ಣ, ಇದು ಏ ಸೌಂಡ್ ಕೊಟ್ಟೆ ಅಂದ್ರೆ ಅಣ್ಣ ಟ್ರ್ಯಾಕ್ ಕೊಡ್ಬೇಡ, ನಾ ಹೇಳುತ್ತಾನ.
ಅನ್ಲಿತ ಅನ್ಲಿ ತಗವ, ನೀ ಸೌಂಡ್ ಮಾಡ.
ಇದು ಮಾಡಲ್ಲ ಇದು.
ಹೌದು, ಮಾಡೆಲ್.
ಅವನವನು ಹಳೆ HMT ಟ್ಯಾಕ್ಟ್ರಿಗೆ ಐತಪ್ಪ.
ನೀ
ಇನ್ನ 4-5 ದಿನ ಬಿಟ್ರೆ ಮಿಸ್ ಇಂಡಿಯಾ ಗೊತ್ತೈತಿ.
ಯಾ ಆ
ಅಯ್ಯೋ, ನಿನಗೇನಾರ ಮಿಸ್ ಇಂಡಿಯಾ ಕೊಟ್ಟಿದ್ದ ಕರೆ ಆದ್ರ ಸಾಯುದಿಲ್ಲ, ಕೊಟ್ಟ ಸತ್ತೋಕ ನಾವು.
ಆದ್ರ ನೀ ಸತ್ತೋಕಿ. ಹ
ಯಾಕೆ ಹೇಳ, ಯಾಕೆ ಹೇಳ?
ಪುಣ್ಯ ಮಾಡಿರ್ಬೇಕು.
ಗೊತ್ತಿಲ್ಲ.
ಹಾ, ಬೆಂಕಿ ನೀ ಅಣ್ಣ, ನೀ ಇಲ್ಲಿ ಬರ್ಬೇಕು ನೀ ಆಕ್ಚುಲಿ.
Thank you.
Okay, ಯಾದಿ ಮೇಲೆ ಸದಿ ಅದನ್ನು ಕೂಡ ಹಾಡ್ಸೋಣ.